Dear students, in this video I am going to discuss about Hindu marriage. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಹಿಂದೂ ವಿವಾಹದ ಕುರಿತು ತಿಳಿಸ್ಕೊಡ್ತಾ ಇದ್ದೀನಿ. ಹಿಂದೂ ವಿವಾಹ ನಮ್ಮ ಭಾರತೀಯ ಸಮಾಜದಲ್ಲಿ ಯಾವ ರೀತಿ ಮಹತ್ವವನ್ನ ಪಡೆದುಕೊಂಡಿದೆ, ಈ ಹಿಂದೂ ವಿವಾಹದಲ್ಲಿ ನಾವು ಯಾವೆಲ್ಲ ವಿಧಿವಿಧಾನಗಳನ್ನ ಪಾಲಿಸ್ತಾ ಇದ್ದೀವಿ ಅನ್ನೋದನ್ನ ಈ ವಿಡಿಯೋ ಮೂಲಕ ನಾವು ತಿಳಿದುಕೊಳ್ಳೋಣ. ಸೊ ಈಗಾಗಲೇ ನಾನು ಹಿಂದಿನ ಕ್ಲಾಸ್ದಲ್ಲಿ Hindu marriage as a sacrament ಎನ್ನುವ ವಿಷಯದ ಕುರಿತು ನಾನು ಚರ್ಚೆ ಮಾಡಿದ್ದೀನಿ. ಹಾಗಾಗಿ ಇವತ್ತು ಈ ಹಿಂದೂ ವಿವಾಹದಲ್ಲಿ ನಾವು ಪರಿಪಾಲಿಸುವಂತ ಕ್ರಿಯಾವಿಧಿಗಳ ಕುರಿತು ಚರ್ಚೆ ಮಾಡೋಣ. ಏನದು Hindu marriage? Hindu marriage is considered a sacred duty and an important religious obligation. Hindus believe that marriage helps in achieving life's goals. Life's goals means purusharthas, and that entering the household phase, household phase means grahata, grahasthashrama, is a sacred responsibility. It is believed that before marriage, a man or woman is incomplete and they become whole after marriage. This is why a wife is called Ardhangini, better half. Grihasthashrama holds a special place in Hindu Hindu uh, scriptures, allowing a person to fulfilling fulfill social and family responsibilities. Among Hindus, marriage is a holy bond between a man and woman, mainly for having children and fulfilling religious duties. So ಇವತ್ತಿನ ಈ ಹಿಂದೂ ವಿವಾಹವನ್ನು ಕುರಿತು ನೋಡುವಾಗ, ಹಿಂದೂ ವಿವಾಹ ಇದೊಂದು ಪವಿತ್ರ ಕರ್ತವ್ಯ, ಪವಿತ್ರ ಸಂಸ್ಕಾರ ವಿಧಿ ಅಂತ ನಾವು ಈಗಾಗಲೇ ಇದನ್ನು ಕನ್ಸಿಡರ್ ಮಾಡಿದ್ದೀವಿ. ಆಮೇಲೆ ಇದೊಂದು ನಮ್ಮ ಧಾರ್ಮಿಕ ಕರ್ತವ್ಯ ಅಂತಾನೂ ನಾವು ಹೇಳ್ತೀವಿ. ಆಮೇಲೆ ನಮ್ಮ ಹಿಂದೂಗಳಲ್ಲಿ ಇನ್ನೊಂದು ನಂಬಿಕೆ ಏನಪ್ಪಾ ಅಂತಂದ್ರೆ, ನಮ್ಮ ಭಾರತೀಯ ಸಮಾಜದ ಮೂಲ ನೆಲೆಗಳಾಗಿರುವಂತ ಈ ಪುರುಷಾರ್ಥಗಳು ಮತ್ತು ಆಶ್ರಮಗಳಂತ ಏನ್ ಕರಿತೀವಲ್ಲ, ಆ ಪುರುಷಾರ್ಥಗಳ ಈಡೇರಿಕೆಗೆ ನಾವು ವಿವಾಹ ಆಗ್ಲೇಬೇಕು. ಆ ವಿವಾಹದ ಮೂಲಕ ನಾವು ಗೃಹಸ್ಥಾಶ್ರಮವನ್ನ ಗೃಹಸ್ಥಾಶ್ರಮದಲ್ಲಿ ನಾವು ಕಾಲಿಡಲೇಬೇಕು. ನಮ್ಮಲ್ಲಿ ಮುಖ್ಯವಾಗಿ ನಾಲ್ಕು ಪುರುಷಾರ್ಥಗಳು: ಧರ್ಮ, ಅರ್ಥ, ಕಾಮ, ಮೋಕ್ಷ. ಅದರ ಜೊತೆಗೆ ನಾಲ್ಕು ಆಶ್ರಮಗಳು ಕೂಡ ಬರ್ತವೆ: ಗೃಹಸ್ಥಾಶ್ರಮ, ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ ಮತ್ತು ಸನ್ಯಾಸ. ನಾವು ಈ ಪುರುಷಾರ್ಥಗಳನ್ನ ಪುರುಷಾರ್ಥಗಳ ಈಡೇರಿಕೆಗೆ ನಾವು ವಿವಾಹ ಆಗ್ಲೇಬೇಕು ಅನ್ನುವಂಥ ಒಂದು ನಂಬಿಕೆ ಅದ. ಹಾಗಾಗಿ ಈ ಪುರುಷಾರ್ಥಗಳನ್ನ ನಾವು ಈ ಗೃಹಸ್ಥಾಶ್ರಮಕ್ಕೆ ಕಾಲಿಡೋದ್ರ ಮೂಲಕ ಪುರುಷಾರ್ಥಗಳನ್ನ ನಾವು ಏನ್ ಮಾಡ್ಬೇಕು, ಈಡೇರಿಸಲೇಬೇಕು ಅಥವಾ ಅವುಗಳನ್ನ ನಾವು ಸಾಧಿಸಲೇಬೇಕು. ಹಾಗಾಗಿ ಇದು ಕೂಡ ಒಂದು ಮಹತ್ವದ ಅಂಶ. ಆಮೇಲೆ ಬಿಫೋರ್ ಮ್ಯಾರೇಜ್, ನಾನು ಈಗಾಗಲೇ ಲಾಸ್ಟ್ ತರಗತಿಯಲ್ಲಿ ಹೇಳಿರೋ ಹಾಗೆ, a man or a woman is incomplete and they become whole after marriage after marriage. ಅಂದ್ರೆ ನಮ್ಮಲ್ಲಿ ಏನು ಒಂದು ನಂಬಿಕೆ ಅದಪ್ಪ ಅಂತಂದ್ರೆ, ವಿವಾಹ ಆಗದೆ ಇರುವಂತ ಸ್ತ್ರೀ ಆಗಿರ್ಬೋದು ಅಥವಾ ಪುರುಷ ಆಗಿರ್ಬೋದು, ಅವರು ಅಪೂರ್ಣರಾಗಿ ಉಳಿಯುತ್ತಾರೆ ವಿವಾಹ ಆಗದೆ ಇದ್ರ. ಸೊ ಅವ್ರು ಯಾವಾಗ ಪರಿಪೂರ್ಣ ಆಗ್ತಾರಪ್ಪ ಅಂತಂದ್ರೆ ವಿವಾಹ ಆದ್ಮೇಲೆ. ಹಾಗಾಗಿ ನಾವು ನಮ್ಮ ಈ ಹೆಂಡತಿಯನ್ನ ನಮ್ಮ ಹಿಂದೂ ಸಮಾಜದಲ್ಲಿ ನಾವು ಅರ್ಧಾಂಗಿನಿ ಅಂತ ಕರಿತೀವಿ, ಬೆಟರ್ ಹಾಫ್ ಅಂತ ಕರಿತೀವಿ. ಹಾಗಾಗಿ ನಾವು ಪರಿಪೂರ್ಣ ಆಗ್ಬೇಕಾದ್ರ ವಿವಾಹ ಆಗ್ಲೇಬೇಕು. ಆಮೇಲೆ ನಾವು ಈ ವಿವಾಹ ಆದ ನಂತರ ಗೃಹಸ್ಥಾಶ್ರಮವನ್ನ ನಾವೇನ್ ಮಾಡ್ತೀವಿ, ಗೃಹಸ್ಥಾಶ್ರಮಕ್ಕೆ ಕಾಲಿಡ್ತೀವಿ. ಆಮೇಲೆ ಈ ಗೃಹಸ್ಥಾಶ್ರಮದಲ್ಲಿ ಕಾಲಿಡೋದ್ರ ಮೂಲಕ ಅಲ್ಲಿಯೂ ಕೂಡ ಒಂದಿಷ್ಟು ನಮ್ಮ ಜವಾಬ್ದಾರಿಗಳಿರ್ತವೆ. ಆ ಜವಾಬ್ದಾರಿಗಳನ್ನ ಪೂರೈಸಿಕೊಳ್ಳುವಂತ ಪ್ರಯತ್ನವನ್ನ ಈ ಸ್ತ್ರೀ ಪುರುಷ ಗಂಡ ಹೆಂಡತಿ ಇಬ್ರು ಕೂಡ ಆ ಪ್ರಯತ್ನದಲ್ಲಿ ತೊಡಗ್ತಾರೆ. ಸೊ ಇವಾಗ ಈ ಹಿಂದೂ ವಿವಾಹದ ಮುಖ್ಯ ಉದ್ದೇಶಗಳು ಏನು ಅನ್ನೋದನ್ನ ನಾವು ನೋಡೋಣ. So what are the aims, important aims of Hindu marriage? So according to K M Kapadia, he has identified three aims of Hindu marriage. They are dharma, ಧರ್ಮ ಅಂದ್ರೆ ಧರ್ಮಾಚರಣೆ. Then second one ಪ್ರಜಾ, ಪ್ರಜಾ ಅಂತಂದ್ರೆ ಸಂತಾನೋತ್ಪತ್ತಿ. Then third one is Rati, ರತಿ ಅಂತಂದ್ರೆ ಕಾಮ. ಸೊ ಇವು ಮೂರು ಕೂಡ ನಮ್ಮ ಹಿಂದೂ ಹಿಂದೂ ವಿವಾಹದ ಮುಖ್ಯ ಉದ್ದೇಶಗಳು. ಯಾರೇ ಕೂಡ ವಿವಾಹ ಆಗ್ಬೇಕಾದ್ರೆ ಆ ವಿವಾಹದ ಹಿಂದಿನ ಮುಖ್ಯ ಉದ್ದೇಶಗಳೇನಪ್ಪಾ ಅಂತಂದ್ರೆ ಧರ್ಮ, ಪ್ರಜಾ ಮತ್ತು ರತಿ. ಧರ್ಮಾಚರಣೆ, ಸಂತಾನ ಮತ್ತು ಕಾಮ. ಧರ್ಮಾಚರಣೆ ಅಂತಂದ್ರ ಈ ನಮ್ಮ ಭಾರತದಲ್ಲಿ ಈ ಮೊದಲು ಏನು ರೂಢಿ ಇದ್ವಲ್ಲ, ಆ ವಿಚಾರಗಳ ಪ್ರಕಾರ ವಿವಾಹಿತರು ಮಾತ್ರ ಈ ಪಂಚಮಹಾಯಜ್ಞಗಳಲ್ಲಿ ಸೇರ್ಕೊಂಡೇ ನೆರವೇರಿಸುವಂತ ಈ ಅಂದ್ರೆ ಈ ಪಂಚಮಹಾಯಜ್ಞಗಳನ್ನ ಮತ್ತು ಇತರೆ ಧಾರ್ಮಿಕ ಕ್ರಿಯಾವಿಧಿಗಳನ್ನ ಕ್ರಿ- ಕ್ರಿಯಾವಿಧಿಗಳಲ್ಲಿ ಭಾಗವಹಿಸಿ ಭಾಗವಹಿಸ್ಲಿಕ್ಕೆ ಅರ್ಹರಾಗಿರ್ತಾರೆ. ಸೊ ಹಾಗಾಗಿ ಈ ಕೆಲವು ಕ್ರಿಯಾವಿಧಿಗಳನ್ನ ಪತ್ನಿ ಹೆಂಡತಿ ಜೊತೆನೆ ಮಾಡ್ಬೇಕನ್ನುವಂತ ಆ, ಮಾಡ್ಬೇಕಂತ ಮಾಡ್ ಮಾಡ್ಬೇಕನ್ನುವುದು ಗಂಡನ ಒಂದು ಆ, ಕಡ್ಡಾಯವಾದಂತ ಕರ್ತವ್ಯ ಕೂಡ. ಹಾಗಾಗಿ ಈ ಭಾರತೀಯ ಪರಂಪರೆಯಲ್ಲಿ ಏನದಪ್ಪ ಅಂತಂದ್ರ ಪತ್ನಿಯನ್ನು ಈ ಸಹಧರ್ಮಿ ಅಂತ ನಾವು ಕರೀಲಾಗ್ತದ. ಅಂದ್ರೆ ಗಂಡನ ಜೊತೆಗೆ ಧರ್ಮವನ್ನ ಆಚರಿಸುವವಳು ಅನ್ನುವಂತ ಒಂದು ಅರ್ಥವನ್ನ ನಾವು ಹೆಂಡತಿಗೆ ಕೊಡ್ತೀವಿ. ಹಾಗಾಗಿ ಈ ವಿವಾಹದ ಪ್ರಥಮ ಮತ್ತು ಅತಿ ಮುಖ್ಯ ಉದ್ದೇಶ ಅಂದ್ರೆ ಏನಪ್ಪಾ ಅಂತಂದ್ರೆ ಧರ್ಮವನ್ನ ಆಚರಿಸೋದು. ಆಮೇಲೆ ಈ ಧರ್ಮವನ್ನ ಆಚರಿಸುವಂತ ಸಂದರ್ಭದಲ್ಲಿ ಇಲ್ಲಿ ಒಂದಿಷ್ಟು ವಾಗ್ದಾನಗಳನ್ನ ಮಾಡ್ತಾರೆ. ಯಾರು? ವರ. ಏನ್ ವಾಗ್ದಾನ ಮಾಡ್ತಾನಪ್ಪ ಅಂತಂದ್ರೆ, ಹೆಂಡತಿ ಆ, ನಾನು ನಿನ್ನ ಕೈ ನಾನು ನಿನ್ನ ಕೈ ಬಿಡುವುದಿಲ್ಲ ಅನ್ನುವಂತ ಒಂದು ವಾಗ್ದಾನ ಮಾಡ್ತಾನೆ. ಆಮೇಲೆ ಇನ್ನೊಂದಿಷ್ಟು ಋಣಗಳನ್ನ ತೀರಿಸುವಂತ ಜವಾಬ್ದಾರಿಯನ್ನ ಇಲ್ಲಿ ಗಂಡನಾದವನು ಅಥವಾ ಪುರುಷನಾದವನು ಹೊತ್ಕೊಂಡಿರ್ತಾರೆ. ಒಂದು ಋಷಿ ಋಣ, ಪಿತೃ ಋಣ ಮತ್ತು ದೇವ ಋಣ. ಈ ಋಣಗಳನ್ನ ಈಡೇರಿಸಲಿಕ್ಕೆ ಪುರುಷನಾದವನು ವಿವಾಹ ಅನ್ನುವಂತ ಈ ಕ್ರಿಯೆಗೆ ಒಳಪಟ್ಟು ಗೃಹಸ್ಥಾಶ್ರಮವನ್ನ ಸೇರ್ಕೊಂಡು ಅಲ್ಲಿ ಒಂದಿಷ್ಟು ಋಣಗಳನ್ನ ತೀರಿಸ್ಬೇಕಾಗ್ತದೆ. ಅದಾದ ನಂತರ ಪ್ರಜಾ ಸಂತಾನೋತ್ಪತ್ತಿ. ಸಂತಾನೋತ್ಪತ್ತಿ ಇದೊಂದು ಆ, ಜೈವಿಕ ಕ್ರಿಯೆ ಅಂತ ಹೇಳ್ಬೋದು ನಾವು. ಯಾಕಂದ್ರೆ ವಿವಾಹದ ಅನುಪಸ್ಥಿತಿಯಲ್ಲಿ ಈ ಕ್ರಿಯೆ ನಡಿಲಿಕ್ಕೆ ನಮ್ಮ ಸಮಾಜದಲ್ಲಿ ಅವಕಾಶ ಇಲ್ಲ. ಹಾಗಾಗಿ ಈ ಜೈವಿಕ ಕ್ರಿಯೆ ವಿವಾಹದ ಒಂದು ಚೌಕಟ್ಟಿನಲ್ಲಿ ನಡೆದ್ರ ಅದನ್ನ ನಾವು ಏನಂತ ಕರಿತೀವಿ? ಅದೊಂದು ಶಾಸನಬದ್ಧ ಸಮಾಜ ಸಮ್ಮತ ಸಂತಾನ ಅಥವಾ ಸಂತಾನೋತ್ಪತ್ತಿ ಅಂತ ನಾವು ಕರಿತೀವಿ. ಹಾಗಾಗಿ ಈ ವಿವಾಹದ ಹೊರತಾಗಿ ನಾವು ನಮ್ಮ ಸಮಾಜದಲ್ಲಿ ಸಂತಾನಕ್ಕೆ ಅವಕಾಶ ಇದೆ. ಇನ್ನು ಕೊನೆಯದಾಗಿ ರತಿ. ರತಿ ಅಂತಂದ್ರೆ ಕಾಮ. ಸೊ ಈ ಎಲ್ಲ ಜೀವಿಗಳಲ್ಲಿ ಹುಟ್ಟಿನಿಂದ ಬಂದಂತ ಒಂದು ಮೂಲ ಪ್ರವೃತ್ತಿಯೇ ಈ ಕಾಮ ಅಥವಾ ರತಿ ಅಂತ ಹೇಳ್ತೀವಿ, ಲೈಂಗಿಕ ಬೇಡಿಕೆ. ಸೊ ಇದು ಎಲ್ಲ ಜೀವಿಗಳಲ್ಲಿ ನೈಸರ್ಗಿಕವಾಗಿ ಇರುವಂತ ಬೇಡಿಕೆ.
ಹಾಗಾಗಿ ಈ ಲೈಂಗಿಕ ಸುಖ ಅನ್ನೋದೇನೈತಿ, ಈ ಲೈಂಗಿಕ ಸುಖವನ್ನು ಕೇವಲ ನಾವು ವಿವಾಹದ ಮೂಲಕ ಪಡೆಯಬೇಕನ್ನುವಂಥ ಕಾಮಸೂತ್ರದ ಒಂದು ಗ್ರಂಥದ ಕರ್ತೃ ಆದಂತ ವಾತ್ಸಾಯನ ಅವರು ಅಭಿಪ್ರಾಯಪಟ್ಟಿದ್ದಾರೆ. ನಮ್ಮ ಲೈಂಗಿಕ ಬೇಡಿಕೆಯನ್ನು ನಾವು ವಿವಾಹದ ಮೂಲಕವೇ ಮಾತ್ರ ಈಡೇರಿಸ್ಕೊಳ್ಬೇಕು ಅನ್ನುವಂಥ ಅಭಿಪ್ರಾಯ ಈ ವಾತ್ಸಾಯನವ್ರದ್ದು. ಹಾಗಾಗಿ ಈ ಕಾಮವನ್ನ ಈಡೇರಿಸ್ಕೊಳ್ಳಿಕ್ಕೆ ನಾವು ವಿವಾಹ ಅನ್ನುವಂಥ ಸಂಸ್ಥೆಗೆ ನಾವು ಕಾಲಿಡಲೇಬೇಕು. ಹಾಗಾಗಿ in Indian society dharma is primary, sex is secondary. First preference given for the dharma and second preference given for the praja. So these are important aims of Hindu marriage. The next important rites associated with Hindu marriage. ಇಲ್ಲಿ ಹಿಂದೂ ವಿವಾಹದೊಂದಿಗೆ ಸೇರಿಕೊಂಡಿರುವ ಪ್ರಮುಖ ಕ್ರಿಯಾವಿಧಿಗಳು ಯಾವುವು ಅನ್ನೋದನ್ನ ನಾವಿಲ್ಲಿ ನೋಡ್ಬೇಕಾಗ್ತದ. ನಾವು ಹಿಂದೂ ವಿವಾಹವನ್ನ ಅಥವಾ ವಿವಾಹ ನಡೆಯುವಂತ ಸಂದರ್ಭದಲ್ಲಿ ಯಾವ ಪ್ರಮುಖ ಕ್ರಿಯಾವಿಧಿಗಳ ಆಚರಣೆಗೆ ನಾವು ಒತ್ತು ಕೊಡ್ತೀವಿ ಅನ್ನೋದನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. So there are many rites associated with Hindu marriage. Among them, the popular rites are as follows. First one is uh, Vagdana. Vagdana means it is uh, oral promise. So in the presence of all kith and kin gathered for the marriage, Gotra, Pravara of the bride and bridegroom are announced. Later on, the father of the bride gives away his daughter to the bridegroom, accepting the bridegroom to the bride and makes Vagdana as Dharmecha, Artecha, Kamecha. So ನಿಚಿಚರಮಿ ನಿಚಿಚರಮಿ ನಿಚಿಚರಮಿ. So ಇಲ್ಲಿ ಮುಖ್ಯವಾಗಿ ಈ ವಾಗ್ದಾನ ಅಂದ್ರೆ ಏನಪ್ಪಾ ಅಂತಂದ್ರೆ ವಧು ವರರ ವಿವಾಹಕ್ಕೆ ಸಿದ್ಧರಾಗಿದ್ದಾರೆ ಅನ್ನೋ ಅಂತ ಜನರ ಮುಂದೆ ಸಾರ್ವಜನಿಕವಾಗಿ ಘೋಷಿಸುವುದನ್ನ ನಾವೇನಂತ ಕರಿತೀವಿ? ವಾಗ್ದಾನ. ವಧುವರರಿಬ್ರು ಕೂಡ ವಿವಾಹಕ್ಕೆ ಅವರು ಸಿದ್ಧರಾಗಿದ್ದಾರೆ ಎಂದು ಎಲ್ಲ ಸಾರ್ವಜನಿಕರ ಮುಂದೆ ಘೋಷಣೆ ಮಾಡೋದು. ಆಮೇಲೆ ಇದಕ್ಕೆ ಇನ್ನೊಂದೇ ಹೆಸರೇನಪ್ಪಾ ಅಂತಂದ್ರ ಈ ಪಾಣಿಗ್ರಹಣ ಅಂತಾನೂ ಕೂಡ ನಾವು ಇದನ್ನ ಕರಿತೀವಿ. ಸೊ ಇದು ವಿವಾಹದ ಮೊದಲನೇ ವಿಧಿ ಅಂತ ಹೇಳ್ತೀವಿ. ಸೊ ಇದಾದ ನಂತರ ವಾಗ್ದಾನದ ನಂತರ ಆ, ಸ್ತ್ರೀ ಪುರುಷರಿಬ್ರು ಕೂಡ ವಿವಾಹಕ್ಕೆ ರೆಡಿ ಆದ ನಂತರ ಅದ್ರ ನೆಕ್ಸ್ಟ್ ಅವ್ರು ನೆರವೇರಿಸುವಂತ ನೆಕ್ಸ್ಟ್ ವಿಧಿ ಯಾವಪ್ಪ ಅಂತಂದ್ರ ಹೋಮ. ಸೊ ಹೋಮ in Hindu weddings, homa homa means havana. Homa is a sacred fire ritual that symbolizes purification and the presence of divine blessings. It is an essential part of Vedic wedding ceremonies where the couple makes offerings into the fire while chanting mantras. ಹೋಮ ಅಂದ್ರ ಅಗ್ನಿದೇವನಿಗೆ ನಾವು ಸಮರ್ಪಣೆ ಮಾಡುವಂತ ಅಗ್ನಿದೇವನಿಗೆ ನಾವು ಸಮರ್ಪಣೆ ಮಾಡೋದು ಅಂತ ಅರ್ಥ. ಈ ಅಗ್ನಿಯ ಸುತ್ತು ಸ್ತ್ರೀ ಪುರುಷರಿಬ್ರು ಕೂಡ ಒಂದಿಷ್ಟು ಹೆಜ್ಜೆಗಳನ್ನ ಹಾಕುತ್ತಾ ಅಗ್ನಿದೇವನನ್ನ ಸಾಕ್ಷಿಯಾಗಿಟ್ಕೊಂಡು ಇಲ್ಲಿ ವಿವಾಹ ಆಗುವಂತ ಒಂದು ವಿಧಿ ಯಾವ್ದಪ್ಪ ಅಂತಂದ್ರೆ ಇದು ಹೋಮ. ಸೊ ಹಾಗಾಗಿ ಇಲ್ಲಿ ಹೋಮ ಅಂದ್ರೆ ಅಗ್ನಿದೇವನಿಗೆ ನಾವು ಸಮರ್ಪಣೆ ಮಾಡೋದಂತ ಅರ್ಥ. ಸಿ ಈ ಹೋಮವನ್ನ ಪವಿತ್ರವಾದ ಅಗ್ನಿಯ ಮುಂದೆ ನೆರವೇರಿಸಲಾಗ್ತದ. ಆಮೇಲೆ ಎಲ್ಲಾ ಹೋಮಗಳಲ್ಲಿ ಅತಿ ಮಹತ್ವದ ಹೋಮ ಯಾವತ್ತಪ್ಪ ಅಂತಂದ್ರ ಲಾಜಾ ಹೋಮ ಅಂತ ಕರೀತಾರೆ. ಇಲ್ಲಿ ಭೌತಿಕ ಸಮೃದ್ಧಿ ಮತ್ತು ಸಂತಾನವನ್ನ ಅಪೇಕ್ಷೆ ಮಾಡಿಕೊಂಡು ದಂಪತಿಗಳಿಬ್ರು ಕೂಡ ಏನ್ ಮಾಡ್ತಾರೆ, ಈ ಹೋಮವನ್ನ ಮಾಡ್ತಾರೆ. ಆಮೇಲೆ ವಧುವರರು ಸಂತಾನ ಮತ್ತು ಸಮೃದ್ಧಿಯನ್ನ ದಯಪಾಲಿಸ್ಲಿಕ್ಕೆ ಅಗ್ನಿದೇವರನ್ನ ಅಗ್ನಿದೇವರ ಹತ್ರ ಏನ್ ಮಾಡ್ತಾರೆ, ಪ್ರಾರ್ಥನೆಯನ್ನ ಮಾಡ್ಕೊಳ್ತಾರೆ. ಹಾಗಾಗಿ ಇದು ಒಂದು ಪ್ರಮುಖವಾದಂತ ಆ, ಕ್ರಿಯಾವಿಧಿ ಅಂತ ಹೇಳ್ಬೋದು. Then third one Kanyadana. Kanyadana is the ceremony of giving away the bride as a gift to the bridegroom with a promise on his part that he would not strangerous sorry that he would not transgress her in the attainment of Purusharthas. In this rite, the bride's responsibility transferred to the groom. ಕನ್ಯಾದಾನ ಅಂತಂದ್ರೆ ಬೇರೆ ಏನೇ ಅಲ್ಲ, ಕನ್ಯೆಯ ತಂದೆ ಅಥವಾ ಪಾಲಕರಾಗಿರ್ಬೋದು ವಧುವನ್ನ ಧಾರೆ ಎರೆದು ವರನಿಗೆ ಕೊಡುವುದಕ್ಕೆ ನಾವೇನಂತ ಕರಿತೀವಿ, ಕನ್ಯಾದಾನ. ಸೊ ವಿವಾಹದ ಕ್ರಿಯಾವಿಧಿಗಳಲ್ಲಿ ಇದು ಕೂಡ ಒಂದು ಮಹತ್ವದ ಹಂತ. ಇಲ್ಲಿ ಅವಿವಾಹಿತಳಾಗಿರುವಂತಹ ಮಗಳನ್ನ ತಂದೆಯು ಅವಳನ್ನ ಕೈ ಹಿಡಿಯುವಂತ ವರನಿಗೆ ಹಸ್ತಾಂತರ ಮಾಡೋದು ಮಾಡೋದನ್ನ ಇದು ಸೂಚಿಸ್ತದ. ಆಮೇಲೆ ವರ ಇದನ್ನ ನೆರಸು ನೆರವೇರಿಸುವುದರಿಂದ ಇಲ್ಲಿ ಏನ್ ಮಾಡ್ತಾನಪ್ಪ ಅಂತಂದ್ರೆ ವಧುವಿನ ರಕ್ಷಣೆಯ ಜವಾಬ್ದಾರಿಯನ್ನ ಹೊತ್ಕೊಳ್ತಾನೆ, ಇಲ್ಲಿ ಹೊಣೆಗಾರಿಕೆಯನ್ನ ಹೊತ್ಕೊಳ್ತಾನೆ. ಆಮೇಲೆ ಒಂದೆಡೆ ಮಗಳನ್ನ ರಕ್ಷಿಸುವಂತ ತಂದೆಯ ಹೊಣೆಗಾರಿಕೆ ಈಗ ಈ ಕ್ರಿಯಾವಿಧಿಯಿಂದ ವರನಿಗೆ ಹಸ್ತಾಂತರ ಆಗ್ತದ. ಸೊ ಹಾಗಾಗಿ ಇಲ್ಲಿ ಹೇಳ್ತಾರೆ, it is a sign of marriage sorry so in this rite the bride's responsibility transfer to the groom. ಅಂದ್ರೆ ತಂದೆಯ ಜವಾಬ್ದಾರಿ ಯಾರಿಗಿಲ್ಲಿ ಹಸ್ತಾಂತರ ಟ್ರಾನ್ಸ್ಫರ್ ಆಗ್ತದಪ್ಪ ಅಂತಂದ್ರ ವರನಿಗೆ, ಅವಳನ್ನ ವಿವಾಹ ಆಗುವಂತ ಪುರುಷನಿಗೆ ತಂದೆಯ ಜವಾಬ್ದಾರಿ ಇಲ್ಲಿ ಹಸ್ತಾಂತರ ಆಗುವಂತದ್ದನ್ನು ನಾವು ಕನ್ಯಾದಾನ ಅಂತ ಹೇಳ್ತೀವಿ. ನೆಕ್ಸ್ಟ್ ನೆಕ್ಸ್ಟ್ ಬರೋದು ಪಾಣಿಗ್ರಹಣ. ಸೊ ಪಾಣಿಗ್ರಹಣ means, Pani means hand, grahana means to hold. Holding a bride's hand is panigrahana, taking responsibility of bride till his life. So ಇಲ್ಲಿ ಪಾಣಿಗ್ರಹಣ ಅಂದ್ರೆ ಬೇರೆ ಏನೂ ಅಲ್ಲ, ಈ ಕ್ರಿಯಾವಿಧಿಯಲ್ಲಿ ವರನು ವಧುವಿನ ಬಲಗೈಯನ್ನ ತನ್ನ ಕೈಯಿಂದ ಹಿಡ್ಕೊಂಡ ಮಾಡುವಂತ ಒಂದು ಕ್ರಿಯಾವಿಧಿ. ಇಲ್ಲಿ ಪಾಣಿ ಅಂತಂದ್ರ ಸಂಸ್ಕೃತದಲ್ಲಿ ಕೈ ಅಂತ ಹೇಳ್ತೀವಿ. ಆಮೇಲೆ ಗ್ರಹಣ ಅಂದ್ರ ಹಿಡಿದುಕೊಳ್ಳೋದು, ಕೈಯನ್ನ ಹಿಡಿದುಕೊಳ್ಳೋದು ಅಂತ ಇದಕ್ಕೆ ಅರ್ಥ ಕೊಡ್ತೀವಿ. ಆಮೇಲೆ ಇದು ಕೂಡ ಮಗಳನ್ನ ಕುರಿತಂತೆ ತಂದೆಯಾದವ ಏನ್ ಮಾಡ್ತಾನಪ್ಪ ಅಂತಂದ್ರ ತಾನು ಹೊಂದಿರುವಂತ ಹೊಣೆ ತಾನು ಹೊಂದಿರುವಂತ ಹೊಣೆಗಾರಿಕೆ ಮತ್ತು ಅವಳನ್ನ ರಕ್ಷಿಸುವ ಜವಾಬ್ದಾರಿಯನ್ನ ಅವನಿಂದ ವರನಿಗೆ ಇಲ್ಲಿ ಇಲ್ಲಿ ಕೂಡ ಹಸ್ತಾಂತರ ಮಾಡುವಂತ ಕ್ರಿಯೆಯನ್ನ ಈ ವಿಧಿ ಒಳಗೊಂಡಿರ್ತದ. ಹಾಗಾಗಿ ಇದು ಕೂಡ ಒಂದು ಪ್ರಮುಖ ಕ್ರಿಯಾವಿಧಿ. The next one, tying of Mangalya Sutra, ಮಾಂಗಲ್ಯ ಧಾರಣ ಅಂತ ನಾವು ಕರಿತೀವಿ. So it is a tying of the Mangalya Sutra or ತಾಲಿ, ತಾಳಿ ಅಂತ ಕರಿತೀವಿ ನಾವು ಇಂಗ್ಲಿಷ್ ಒಳಗೆ. A bride and bridegroom tying the Mangala Sutra round the neck of the bride. So it is a sign of marriage and the longevity of the husband. So there is no reference regarding Mangala Sutra in Dharma Shastras. So later on it becomes routine like other rituals. ಈ ಮಾಂಗಲ್ಯ ಧಾರಣ ಅನ್ನೋದು ಕೂಡ ಇಲ್ಲಿ ಈ ವಿಧಿಯಲ್ಲಿ ವರನು ಮಂಗಲ ಸೂತ್ರವನ್ನ ಈ ಪವಿತ್ರ ಬಂಧನದ ಸಂಕೇತವಾಗಿ ತನ್ನ ವಧುವಿನ ಕೊರಳಿಗೆ ಕಟ್ಟುವಂತ ಕ್ರಿಯಾವಿಧಿ ಇದಾಗಿದೆ. ಆದರೆ ಈ ಧರ್ಮಶಾಸ್ತ್ರಗಳಲ್ಲಿ ಈ ಈ ಕುರಿತು ಯಾವುದೇ ರೀತಿಯ ಉಲ್ಲೇಖವನ್ನ ನಾವು ನೋಡೋದಿಲ್ಲ. ಆದ್ದರಿಂದ ಇದು ಧರ್ಮಶಾಸ್ತ್ರಗಳ ನಂತರದ ಅವಧಿಯಲ್ಲಿ ಬಂದಂತ ಒಂದು ವಿವಾಹದ ಕ್ರಿಯೆ ಕ್ರಿಯಾವಿಧಿ ಅಂತ ನಾವು ಹೇಳ್ತೀವಿ. ಯಾಕಂದ್ರೆ ಈ ಧರ್ಮಶಾಸ್ತ್ರಗಳ ಸಂದರ್ಭದಲ್ಲಿ ಇದರ ಉಲ್ಲೇಖ ಇಲ್ಲ. ಹಾಗಾಗಿ ಧರ್ಮಶಾಸ್ತ್ರಗಳ ನಂತರ ಬಂದಿರುವಂತ ಕ್ರಿಯಾವಿಧಿ ಯಾವಪ್ಪ ಅಂತಂದ್ರೆ ಈ ಮಾಂಗಲ್ಯ ಧಾರಣ. ಆಮೇಲೆ ಇಲ್ಲಿ ಸ್ತ್ರೀಯರ ವೈವಾಹಿಕ ಸ್ಥಾನಮಾನ ಗುರುಸ್ ಗುರುತಿಸ್ಲಿಕ್ಕೂ ಕೂಡ ಇದು ಸಹಾಯಕಾರಿ. ಈಗ ಯಾರು ಯಾರೇ ಆದ್ರೂ ಕೂಡ ಕೊರಳಲ್ಲಿ ತಾಳಿ ಇತ್ತಪ್ಪ ಅಂತಂದ್ರೆ ಅದರ ಅರ್ಥ ಏನು, ಕಾಮನ್ ಅಂಡರ್ಸ್ಟ್ಯಾಂಡಿಂಗ್ ಅದು. ಈ ಮಹಿಳೆಯ ವಿವಾಹ ಆಗಿದೆ, ಈ ಸ್ತ್ರೀಯ ವಿವಾಹ ಆಗಿದೆ ಅನ್ನುವಂಥದ್ದಕ್ಕ ಅನ್ನುವಂಥದ್ದನ್ನ ಗುರುತಿಸ್ಲಿಕ್ಕೆ ಅದು ಸಹಾಯಕ ಆಗ್ತದ. ಆಮೇಲೆ ಇದು ವಿವಾಹಿತ ಸ್ತ್ರೀಗೆ ಯಾವಾಗ್ಲೂ ಕೂಡ ಇದು ಹೊಣೆಗಾರಿಕೆಯನ್ನ ಸದಾ ನೆನಪು ಮಾಡುವಂತ ಒಂದು ಕ್ರಿಯಾವಿಧಿ. ಕೊರಳಲ್ಲಿ ತಾಳಿ ಇತ್ತಪ್ಪ ಅಂತಂದ್ರೆ ಅವಳಿಗೆ ಯಾವಾಗ್ಲೂ ಒಂದು ಹೊಣೆಗಾರಿಕೆಯನ್ನ ಸದಾ ನೆನಪು ಮಾಡುವಂತ ಒಂದು ಅಂತ ಹೇಳ್ಬೋದು. ಆಮೇಲೆ ಕೊನೆಯದಾಗಿ ಸಪ್ತಪದಿ. So this is the most important ritual in marriage samskara. Sapta means seven, Padi means rounds. The bridegroom makes the bride step forward seven steps, surrounded to Homa. Without performing Saptapadi, marriage becomes incomplete. That's why this ritual is important from the legal point of view and advi. ಇಲ್ಲಿ ನೋಡಿ, ಮುಖ್ಯವಾಗಿ ಹಿಂದೂ ವಿವಾಹ ಪದ್ಧತಿಯಲ್ಲಿ ಕೊನೆಯ ಆದರೆ ಬಹು ಮಹತ್ವದ ಕ್ರಿಯಾವಿಧಿ ಯಾವಪ್ಪ ಅಂತಂದ್ರ ಈ ಸಪ್ತಪದಿ. ಸೊ ಇಲ್ಲಿ ಪತಿಯು ತನ್ನ ಪತಿಯ ಜೊತೆಗೆ ಕೂಡ್ಕೊಂಡ ಏಳು ಹೆಜ್ಜೆಗಳನ್ನ ಹಾಕ್ತಾನೆ. ಆ ಏಳು ಹೆಜ್ಜೆಗಳನ್ನ ಹಾಕೋದಕ್ಕೆ ನಾವೇನಂತ ಕರಿತೀವಿ? ಸಪ್ತಪದಿ. ಈ ಅಗ್ನಿಯ ಸುತ್ತಲೂ ಕೂಡ ಇಬ್ಬರು ಏಳು ಹೆಜ್ಜೆಗಳನ್ನ ಹಾಕ್ತಾರೆ. ಈ ಸಪ್ತಪದಿ ಆಚರಣೆಯ ಮೂಲಕ ಹಿಂದೂ ವಿವಾಹ ಏನಾಗ್ತದಪ್ಪ ಅಂತಂದ್ರೆ ಧಾರ್ಮಿಕ ಮತ್ತು ಸಾಮಾಜಿಕ ಮನ್ನಣೆಯನ್ನು ಪಡೆದುಕೊಳ್ತದ ಮತ್ತು ವಿವಾಹ ಕೊನೆಗೊಳ್ಳೋದನ್ನ ಇದು ಕೂಡ ಸೂಚಿಸ್ತದ. ಒಂದೊಂದು ಹೆಜ್ಜೆಗೂ ಕೂಡ ಒಂದೊಂದು ಅರ್ಥ ಈ ಇಲ್ಲಿ ಇರ್ತದ. ಸೊ ಹಾಗಾಗಿ ಅವು ಏನ್ ಹೇಳ್ತದಪ್ಪ ಅಂತಂದ್ರೆ ಮುಖ್ಯವಾಗಿ ಮೊದಲನೇ ಹೆಜ್ಜೆ ನಮ್ಮಿಬ್ಬರ ವ್ರತಗಳು ಒಂದೇ ಆಗಿರ್ಲಿ ಎಂಬುದನ್ನ ಸಂಕೇತಿಸ್ತದ. ಆಮೇಲೆ ಎರಡನೇ ಹೆಜ್ಜೆ ಏನ್ ಹೇಳ್ತದಪ್ಪ ಅಂತಂದ್ರ ವರನು ವಧುವಿಗೆ ಆ, ನೀನು ಶಕ್ತಿವಂತಳಾಗು ಅನ್ನುವಂತ ಹಾರೈಸೋದ. ಆಮೇಲೆ ಮೂರನೇದಾಗಿ ಮೂರನೇ ಹೆಜ್ಜೆ ಇಡುತ್ತಾ ಸಂಪತ್ತಿನ ವರ್ಧಕಳಾಗು, ಸಂಪತ್ತನ್ನ ಹೆಚ್ಚಿಸುವಂತಳಾಗು ಅನ್ನುವಂತ ವಿನಂತಿ ಮಾಡ್ಕೊಳ್ಳೋದ. ನಾಲ್ಕನೇ ಹೆಜ್ಜೆ ಇಡುತ್ತಾ ಆರೋಗ್ಯ ನೀ ಸಾಧಕಳಾಗು ಮತ್ತು ಐದೇ ಐದನೇ ಹೆಜ್ಜೆಯನ್ನು ಇಡುತ್ತಾ ಮಕ್ಕಳನ್ನ ಪಡೆದುಕೋ ಅಂತ ಆರನೇ ಐದನೇ ಹೆಜ್ಜೆಯಲ್ಲಿ ಬೇಡ್ಕೊಳ್ತಾನೆ. ಆಮೇಲೆ ಆರನೇ ಹೆಜ್ಜೆಯನ್ನು ಇಡುತ್ತಾ ಈ ಋತು ನಿಯಮಗಳನ್ನ ಕಾಪಾಡು ಅನ್ನುವಂಥದ್ದನ್ನ ಹೇಳ್ತಾನೆ. ಆಮೇಲೆ ಕೊನೆಯ ಹೆಜ್ಜೆಯಲ್ಲಿ ನನ್ನ ಸಂಗಾತಿಯಾಗು, ನನ್ನ ಸ್ನೇಹಿತ ನನ್ನ ಸ್ನೇಹಿತೆಯಾಗುವಂತ ಪತ್ನಿಗೆ ಇಲ್ಲಿ ಏನ್ ಮಾಡ್ತಾನಪ್ಪ ಅಂತಂದ್ರೆ ವಿನಂತಿ ಮಾಡ್ಕೊಳ್ತಾನೆ. ಹಾಗಾಗಿ ಹಿಂದೂ ವಿವಾಹದಲ್ಲಿ ಮುಖ್ಯವಾಗಿ ಬರುವಂತ ಈ ಆರು ಕ್ರಿಯಾವಿಧಿಗಳ ಮಹತ್ವದ ಪಾತ್ರವನ್ನ ವಹಿಸ್ತವೆ. Thank you.